ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ ಮೂವತ್ತು. ಮೈಸೂರಿನ ರಂಗಾಯಣದ ಶ್ರೀರಂಗ ವೇದಿಕೆಯಲ್ಲಿ KARNATAKA ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಹಾಗೂ ಅಪರಾಜಿತ ಪ್ರಕಾಶನ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ 'ನಡೆ ನುಡಿಯ ಹಾದಿ' ಎಂಬ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ರಂಗಕರ್ಮಿ ಶ್ರೀಮತಿ ರಾಮೇಶ್ವರಿ ವರ್ಮ, ಸಮತಾ ವೇದಿಕೆಯ ಶ್ರೀಮತಿ ಮೀರಾ ನಾಯಕ್, ನಿವೃತ್ತ KANNADA ಪ್ರಾಧ್ಯಾಪಕರಾದ ಡಾಕ್ಟರ್ ಪ್ರೀತಿ ಶುಭಚಂದ್ರ, ಅಖಿಲ ಭಾರತ ಪ್ರಗತಿಪರ ಮಹಿಳಾ ಸಂಘಟನೆ ಅಧ್ಯಕ್ಷೆ ಡಾಕ್ಟರ್ ಇ ರತಿರಾವ್, ಅಪರಾಜಿತ ಪ್ರಕಾಶನದ ಶ್ರೀಮತಿ ಮೀನಾ ಮೈಸೂರುರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶೂನ್ಯ ಮಹಿಳಾ ವಿರೋಧಿ ಪಟ್ಟಭದ್ರ ಅಧಿಕಾರ ಶಕ್ತಿಗಳ ವಿರುದ್ಧ ವಿರುದ್ಧ ಅಲೆಯ ಈಜಿನ ಹೋರಾಟದ ಅನುಭವವನ್ನ ಹೊಂದಿರುವಂಥವರು. ಅಲ್ಪಸಂಖ್ಯಾತ ಮುಸ್ಲಿಂ ಮಹಿಳಾ ಹಾಗೂ ಕ್ರೈಸ್ತ ಮಹಿಳಾ ಹೋರಾಟಗಾರ್ತಿಯರು ಹೋರಾಟಗಾರರು ಇವರ ಕಥನದ ಒಂದು ಮಾರ್ಮಿಕವಾದಂತಹ ಮನಕಲುಕುವಂತಹ ಒಂದು ಸಂಗತಿ ಅಂದರೆ ಬಹಳ ಶ್ರಮಪೂರ್ಣವಾಗಿ ಈ ಕ್ರೈಸ್ತ ಮಹಿಳೆಯರ ಮತ್ತು ಮುಸ್ಲಿಂ ಮಹಿಳೆಯರ ಬದುಕಿಗೆ ಸಂಬಂಧಪಟ್ಟ ಹಕ್ಕುಗಳನ್ನು ನ್ಯಾಯಯುತವಾಗಿ ಕೇಳೋದಕ್ಕೆ ಹೋರಾಟವನ್ನು ರೂಪಿಸಿಕೊಂಡಾಗ ಕೋಮು ದ್ವೇಷ ಅನ್ನುವಂಥದ್ದು ಈ ಹೋರಾಟಕ್ಕೆ ಎಷ್ಟು ದೊಡ್ಡ ಹಿನ್ನಡೆಯಾಗುತ್ತೆ ಅನ್ನುವಂಥದ್ದನ್ನ ಇವರ ಇವರಿಬ್ಬರ ಕಥನಗಳು ನಿರೂಪಿಸುತ್ತೆ. ಹಾಗೆಯೇ ಗಾರ್ಮೆಂಟ್ ಕಾರ್ಮಿಕರು, ಅಂಗನವಾಡಿ ನೌಕರರ ಚಳುವಳಿಗಳು, ಸಾರಾಯಿ ವಿರೋಧಿ ಹೋರಾಟಗಳ ಹಿಂದಿರುವ ಸವಾಲು ಸಾರ್ಥಕ್ಯಗಳನ್ನ ಅಧಿಕೃತವಾಗಿ ಇಲ್ಲಿನ ಬರಹಗಳು ನಿರೂಪಿಸಿದೆ. ಆ ಗಾಂಧೀಜಿಯ ಫೋಟೋದ ಕೆಳಗೇನೆ ಈ ಮದ್ಯ ಸರಬರಾಜು ವ್ಯವಸ್ಥೆ ಇರುವಂಥದ್ದನ್ನ ಗಮನಿಸಿದಂತಹ ಮಹಿಳಾ ಹೋರಾಟಗಾರ್ತಿಯರು ಗಾಂಧಿಯನ್ನ ನಮಗೆ ಕೊಡಿ ಅಂತ ಕೇಳ್ತಾರೆ. ಎಂತ ಅಂತ ಬಹಳ ಮಾರ್ಮಿಕವಾದಂತಹ ಒಂದು ರೂಪಕಾತ್ಮಕವಾದಂತಹ ಬದುಕಿನಿಂದಲೇ ಹೊರಡುವಂತಹ ರೂಪಕಗಳು ಇದು, ಸಾಹಿತ್ಯಿಕವಾಗಿ ಕಲ್ಪಿತವಾದದ್ದು ಅಲ್ಲ. ಅಂತಹ ಧ್ವನಿಪೂರ್ಣ ಪ್ರಸಂಗಗಳು ಈ ಕಥನದಲ್ಲಿ ನಿರೂಪಿತವಾಗಿದೆ. ಇವೆಲ್ಲ ಒಂದ್ ರೀತಿ ಬರಹಕ್ಕೆ ಅಧಿಕೃತತೆಯನ್ನ ತಂದಿರುವಂಥದ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.